ಶಾನುಭೋಗ ಎಸ್ ಎಲ್ ರಾಮಕೃಷ್ಣಯ್ಯ ಮತ್ತವರ ಮಕ್ಕಳು ಚೆನ್ನಪ್ಪ ಬಿನ್ ಕುಂಟಲಿಂಗಪ್ಪ ಅವರಿಗೆ ಸೇರಿದ್ದ ಮೂರು ಪಾಯಿಂಟ್ ಹತ್ತು ಎಕರೆ ಸಾಗುವಳಿ ಜಮೀನನ್ನು ಕಾನೂನು ಗಾಳಿಗೆ ತೂರಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ತನ್ನ ಹೆಸರಿಗೆ ಆರ್ಟಿಸಿ ಮಾಡಿಸಿಕೊಂಡು ಸುಂಕತೊಣ್ಣೂರು ದೇವರಾಜು ಬಿನ್ ರಾಮೇಗೌಡ ಅವರಿಗೆ ಜಮೀನು ನೋಂದಣಿ ಮಾಡಿಸಿದ್ದಾರೆ ಎಂದು ಬೆಳೆಯದಕುಪ್ಪೆ ಗ್ರಾಮಸ್ಥರು ಆರೋಪಿಸಿದರು. ಈ ಹಿಂದೆ ನಿವೇಶನಕ್ಕಾಗಿ ಇಪ್ಪತ್ತು ಗುಂಟೆ ಕಳೆದಿರುವುದನ್ನು ಸೇರಿಸಿ ಒಟ್ಟು ಮೂರು ಪಾಯಿಂಟ್ ಹತ್ತು ಎಕರೆ ಸಾಗುವಳಿ ಜಮೀನನ್ನು ದೇವರಾಜು ಅವರಿಗೆ ನೋಂದಣಿ ಮಾಡಿಸಲಾಗಿದೆ ಎಂದು ಗ್ರಾಮಸ್ಥರು ದೂರಿದರು. ಚೆನ್ನಪ್ಪ ಅವರ ಮಕ್ಕಳಾದ ನಿಂಗಪ್ಪ ಹಾಗೂ ನಾಗರಾಜು ಅವರಿಗೆ ಹಾಲಿ ಜಮೀನು ಸೇರಬೇಕಿದೆ. ಆದರೆ ಸಾನುಭೋಗ ಎಸ್ ಎಲ್ ರಾಮಕೃಷ್ಣಯ್ಯ ಈ ಹಿಂದೆ ಇನಾಮು ವಸೂಲಿ ಮಾಡುವ ಸಂದರ್ಭದಲ್ಲಿ ಸಾಗುವಳಿ ಇಲ್ಲದಿದ್ದರೂ ನಕಲಿ ದಾಖಲೆ ಸೃಷ್ಟಿಸಿ ತಮ್ಮ ಹೆಸರಿಗೆ ಆರ್ಟಿಸಿ ಮಾಡಿಸಿಕೊಂಡಿದ್ದು, ಅವರು ಹಾಗೂ ಅವರ ಮಕ್ಕಳು ಇದೀಗ ಸುಂಕತೊಣ್ಣೂರು ದೇವರಾಜು ಎಂಬುವವರಿಗೆ ಕದ್ದು ಮುಚ್ಚಿ ನೋಂದಣಿ ಮಾಡಿಸಿ ಸರ್ವೆ ಮಾಡಿಸಲು ಮುಂದಾದ ಹಿನ್ನೆಲೆಯಲ್ಲಿ ಸರ್ವೇಯರನ್ನು ಬೆಳೆಯದಕುಪ್ಪೆ ಗ್ರಾಮಸ್ಥರು ತಡೆದು ಸ್ಥಳದಲ್ಲಿ ಪ್ರತಿಭಟನೆ ನಡೆಸಿದರು. ಕಳೆದ ಎಪ್ಪತ್ತು ವರ್ಷಗಳಿಂದಲೂ ಸಾಗುವಳಿ ಜಮೀನು ಚೆನ್ನಪ್ಪ ಬಿನ್ ಕುಂಟಲಿಂಗಪ್ಪ ಅವರ ಅನುಭವದಲ್ಲಿದೆ. ಬಳಿಕ ಚೆನ್ನಪ್ಪ ಅವರು ಪೌತಿಯಾಗಿದ್ದು, ಇದೀಗ ಈ ಜಮೀನು ಪುತ್ರರಾದ ಲಿಂಗಪ್ಪ ಹಾಗೂ ನಾಗರಾಜು ಅವರಿಗೆ ಸೇರಬೇಕಿದೆ. ಜತೆಗೆ ಜಮೀನು ವ್ಯಾಜ್ಯ ಉಚ್ಚ ನ್ಯಾಯಾಲಯದಲ್ಲಿದ್ದರೂ ಏಕಾಏಕಿ ಸಾನುಭೋಗ ಎಸ್ ಎಲ್ ರಾಮಕೃಷ್ಣಯ್ಯ ಮತ್ತು ಮಕ್ಕಳು ನಕಲಿ ದಾಖಲಾತಿ ಸೃಷ್ಟಿಸಿ ಆರ್ಟಿಸಿ ಮಾಡಿಸಿಕೊಂಡು ದೇವರಾಜು ಅವರಿಗೆ ನೋಂದಣಿ ಮಾಡಿಸಿದ್ದಾರೆ. ಹೀಗಾಗಿ ತಾಲೂಕು ಹಾಗೂ ಜಿಲ್ಲಾಡಳಿತ ಚೆನ್ನಪ್ಪ ಬಿನ್ ಕುಂಟಲಿಂಗಪ್ಪ ಅವರ ಕುಟುಂಬಕ್ಕೆ ಸೂಕ್ತ ನ್ಯಾಯ ಒದಗಿಸಿಕೊಡಬೇಕು ಎಂದು ಆಗ್ರಹಿಸಿದರು. ಬಳಿಕ ತಾಲೂಕು ಕಚೇರಿಗೆ ತೆರಳಿ ಅಲ್ಲಿ ಕೆಲ ಕಾಲ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಎಸ್ ಸಂತೋಷ್ ಹಾಗೂ ಉಪವಿಭಾಗಾಧಿಕಾರಿ ಕೆಆರ್ ಶ್ರೀನಿವಾಸ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಬಗ್ಗೆ ಪರಿಶೀಲನೆ ಮಾಡಲಾಗುವುದು ಎಂದರು. ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯ ಬೆಳೆಯದಕುಪ್ಪೆ ಪ್ರಕಾಶ್, ರೇವಣ್ಣ, ಮುಖಂಡರಾದ ಕೈಲಾಸ್, ಮಹದೇವು, ನಾಗಮ್ಮ, ಮಹದೇವಮ್ಮ ಸೇರಿದಂತೆ ಇತರರಿದ್ದರು.
ನಮ್ ತಾತನ ಕಾಲದಿಂದವೇ ನಮ್ಮ ಅಪ್ಪ ಮಾಡ್ತಿದೆ, ನಮ್ಮ ನಮ್ಮ ತಾತ ಮಾಡ್ತಿದೆ, ನಮ್ಮ ತಾತನ ಕಾಲದಿಂದ ನಮ್ಮ ಅಪ್ಪ ಮಾಡ್ತಿದೆ, ನಮ್ಮ ಅಪ್ಪನಿಂದ ನಮ್ಮ ತಮ್ಮದಿರ್ ಮಾಡ್ತಾವ್ರೆ. ಇವನು ಇವಾಗ ಬಂದಿರೋದು ಮಾಡಕ್ಕೆ. ಇವನೇನ್ ಮಾಡ್ಬೇಕು ನಮ್ಗೆ?
ನನ್ಗಣ ನಮ್ಮೂರಲ್ಲಿ ಸರಿ ಇಲ್ಲ.
ಇವನೇನ್ ಮಾಡ್ಬೇಕು? ನಮ್ ತಾತನ ಕಾಲದಿಂದ ನಾವೇ ಮಾಡ್ತಾ ಇರೋದು.
ಗೊತ್ತು ನೀನು ಗೊತ್ತಿಲ್ಲ, ನಿನ್ ಗೊತ್ತಿಲ್ಲ, ನೀನ್ ನಡಿ.
ಇವತ್ತೇನೋ ಅವ್ನ್ ಬಂದ್ ಮಾಡ್ಬೇಕು ಇಲ್ಲಿ? ನಮ್ ತಾತನ ಕಾಲದಿಂದ ನಮ್ಮ ಅಪ್ಪನ ಕಾಲದಿಂದ ನಾವೇ ಮಾಡ್ತಾ ಇರೋದು.
ಇನ್ನೇನ್ ಮೂವತ್ತೆಂಟು ವರ್ಷದಿಂದ ಬಿಟ್ಬಿಟ್ಟು ಇವತ್ತು ಅದೇ ಅಂತ ಬಂದ್ರೆ
ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ರಿಜಿಸ್ಟರ್ ಮಾಡ್ಸ್ಕೊಂಡ್ರೆ ಅಂತ ಹೇಳುವ ಅಲ್ಲಿ.
ಅವ್ನ್ ಬಂದ್ ಮಾಡ್ಲಿ ಅವನು. ಹಾ, ಈಗ ಬಂದು ಕೋರ್ಟಲ್ಲಿ ಈಗ ರಿಜಿಸ್ಟರ್ ಮಾಡ್ಸ್ಕೊಬಿಟ್ರೆ ಅವನಿಗೆ ಕೊಟ್ಬಿಟ್ಟಾರ.
ದುಡ್ಡು ಕೊಟ್ಬಿಟ್ಟು ಮಾಡ್ತಾ ಇರ್ಕಂಬದು ಇದ.
ಅದೆಲ್ಲಾರು ಮಾಡ್ಕೊಳ್ಳಿ ಅವನು.
ಎರಡು ಆಳಿಗೆ ಇದು ಪಾಲು ಬಾಂಬದು ಬಾ.
ಸರ್, ಈ ಪ್ರಕರಣ ಎಪ್ಪತ್ತು ವರ್ಷದ್ದು. ಎಪ್ಪತ್ತು ವರ್ಷದಿಂದ ಸರ್ ಉಳುಮೆಲಿರೋರು ನಮ್ಮೂರ ಗ್ರಾಮಸ್ಥರೇ. ನಮ್ಮೂರ ಗ್ರಾಮಸ್ಥರು ಲಿಂಗಪ್ಪನವರ ಪುಟ್ಲಿಂಗಪ್ಪನ ಮಗ ಚೆನ್ನಪ್ಪ.
ಪುಟ್ಲಿಂಗಪ್ಪನ ಮಗ ಚೆನ್ನಪ್ಪ.
ಆ ಚೆನ್ನಪ್ಪ ಸತ್ ಮೇಲೆ ಮಕ್ಕಳಿಗೆ ಖಾತೆ ಆಗಿದೆ ಸರ್. ಖಾತೆ ಆದಂಥ ಜಮೀನು ಕೋರ್ಟಲ್ಲಿದೆ.
ಅದು ರಿಜಿಸ್ಟ್ರಿ ಆಗಂಗಿಲ್ಲ. ಆ ರಿಜಿಸ್ಟರ್ನ ಮಾಡಾದ್ಮೇಲೆ ಸರ್ ನಮಗೆ ಪ್ರೊಸೀಜರ್ ಪ್ರಕಾರ ತಿಂಗಳು ಬೇಕು. ಇವರು ಒಂದೇ ವಾರದಲ್ಲಿ ಮಾಡೋರು ಅಂತ ಅಂದರೆ ಈ ರಿಜಿಸ್ಟರ್ ಆಫೀಸು, ಈ ಕಂದಾಯ ಇಲಾಖೆ, ಈ ತಾಲೂಕು ಆಫೀಸ್ನಲ್ಲಿ ಇರ್ತಕ್ಕಂಥ ಆಡಳಿತ ದುಡ್ಡು ಕೊಟ್ಟವ್ರ ಕಡೆ ಪರವಾಗಿರ್ತಕ್ಕಂಥದ್ದನ್ನು ನಾವು ಸ್ಪಷ್ಟವಾಗಿ ಇವತ್ತು ಸ್ಪಷ್ಟಪಡಿಸ್ತಾ ಇದ್ದೇವೆ. ಯಾಕೆಂದರೆ ಎಲ್ಲೋ ಕುಂತ್ಕೊಂಡು ಇವ್ರು ರಿಜಿಸ್ಟರ್ ಮಾಡಿಬಿಟ್ಟು ಎಲ್ಲೋ ಲಕ್ಷಾಂತರ ರೂಪಾಯಿ ದುಡ್ಡು ಇಸ್ಕೊಂಬಿಟ್ಟು ಬಡವ್ರ ರೂಪಾಯಿಗಳನ್ನ ಒಕ್ಲೆಬ್ಸಕ್ಕೆ ಬಂದರೆ ನಾವು ಹೆಂಗೆ ಬದುಕೋದು ಸರ್? ನಾವು ಯಾವ ಥರ ಬದುಕ್ಬೋದು? ತಾಲೂಕು ಆಡಳಿತ ವಿಫಲವಾಗಿದೆ. ತಾಲೂಕು ಆಫೀಸ್ನಲ್ಲಿ ಎಲ್ಲ ಭ್ರಷ್ಟರು ಸೇರ್ಕೊಂಡಿದ್ದಾರೆ. ಇಂಥ ಜಮೀನುಗಳನ್ನ ಯಾವ ದುಡ್ಡನ್ನ ಆಮದದಲ್ಲಿದ್ದವರು ಅಂಥವ್ರಿಗೆ ಬರೀತಾ ಇದ್ದಾರೆ. ಇದನ್ನು ನಿಲ್ಲಿಸ್ಬೇಕಾದ್ರೆ ಜಿಲ್ಲಾಡಳಿತ ಮೇಘನೆ ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಗ್ರಾಮಸ್ಥರು ನಾವು ನಮ್ಮ ಮುಂದಿನ ಕ್ರಮವನ್ನು ಜಿಲ್ಲಾಡಳಿತಕ್ಕೆ ಮುಟ್ಟಿಸ್ಬೇಕಾಯ್ತದೆ. ಅಷ್ಟರೊಳಗೆ ತಾಲೂಕು ಆಡಳಿತಕ್ಕೆ ಇವರು ಗಮನ ತಂದು ಇವರ ಜಮೀನನ್ನು ಉಳಿಸ್ಕೊಳ್ಳೋದಕ್ಕೆ ಎಷ್ಟು ಪ್ರಯತ್ನ ಪಡ್ಬೇಕು ಅಷ್ಟು ಪಟ್ಟರೆ ನಾವೆಲ್ಲ ಸರ್ ಊರಿನವ್ರು ಸುಮ್ಮನಾಗ್ತೀವಿ. ಇಲ್ಲ ಅಂತ ಅಂದರೆ ಇದನ್ನು ತುಂಬ ಉಪಯೋಗಕ್ಕೆ ಜನಗಳು ತಿರುಗ್ತಾ ಇದ್ದಾರೆ. ಯಾಕೆಂದರೆ ತಮ್ಮ ಮನೆ ಕಟ್ಕೊಂಡಿರೋದನ್ನೇ ನಮ್ಮದು ಅಂದ್ಬಿಟ್ರೆ, ತಮ್ಮ ಉಳುಮೆ ಮಾಡ್ತಾ ಇರೋದನ್ನೇ ಜಮೀನೇ ನಮ್ಮದು ಅಂದ್ಬಿಟ್ರೆ ನಾವು ಎಲ್ಲಿಗೆ ಹೋಗೋದು? ನಾವೆಲ್ಲಿ ಯಾವ ಥರ ಕೈಕೊಳ್ಳೋದು? ಅದರಲ್ಲಿ ಕೋರ್ಟಲ್ಲಿದೆ, ಕೋರ್ಟಲ್ಲಿ ನಾವು ಲಕ್ಷಾಂತರ ರೂಪಾಯಿ ಕೊಟ್ಟು ಕೇಸ್ ಆಡ್ತಾ ಇದ್ದೀವಿ. ಇಂಥ ಜಮೀನನ್ನ ಅವರು ರಿಜಿಸ್ಟರ್ ಮಾಡಿಬಿಟ್ಟು ಇವತ್ತು ಏಕಾಏಕಿ ಅಳತೆಗೆ ಬರ್ದು ಕಳಿಸ್ತಾರೆ ಅಂದರೆ ತಾಲೂಕು ಆಫೀಸ್ನಲ್ಲಿ ಇರ್ತಕ್ಕಂಥ ತಾಲೂಕು ಆಡಳಿತ ನಾವು ಯಾರನ್ನ ಬೈಬೇಕು ಅಂತ ನಮ್ಗೆ ಗೊತ್ತಾಯ್ತಲ್ಲ ಸರ್.
ಒಂಬೈನೂರ ಅರವತ್ನಾಲ್ಕರಲ್ಲಿ ಕುಂಟ್ಲಿಂಗಪ್ಪ ಅಂತ ಚೆನ್ನಪ್ಪ ಅವ್ರ ತಂದೆ ಕುಂಟ್ಲಿಂಗಪ್ಪನವ್ರಿಗೆ ಸಾಗುವಳಿ ಕೊಟ್ಟೈತೆ. ಸಾಗುವಳಿ ಕೊಟ್ಟು ಅರವತ್ನಾಲ್ಕರಲ್ಲಿ ಎಪ್ಪತ್ತು ವರ್ಷದಿಂದ ಅವರು ಉಳುಮೆ ಮಾಡ್ಕೊ ಬರ್ತಾವ್ರೆ. ಉಳುಮೆ ಮಾಡ್ಕೊಂಡ್ಬಂದು ಕಂದಾಯ ಕಟ್ಕೊಂಡು ಪ್ರತಿಯೊಂದು ಏನ್ ಬೇಕು ಸರ್ಕಾರದ ಪ್ರೊಸೀಜರ್ ಪ್ರಕಾರ ನಡ್ಕೊ ಬರ್ತಾರೆ. ಈಗ ಮಧ್ಯಂತರದಲ್ಲಿ ಯಾರೋ ಶಾನ್ಭೋಗ ಅಂತ ಉಟ್ಕೊಂಡು ಹೋಗ ಕಂದಾಯ ವಸೂಲಿ ಮಾಡಕ್ ಬರ್ತಿದ್ದಂತೆ. ಆತ ಏನ್ ಮಾಡವನೆ, ಕೈ ಬರವಣಿಗೆ ಆರ್ ಟಿ ಸಿ ಇದ್ದಾಗ ತಾನು ಒಂದ ನಂದು ಒಂದ್ ಇರ್ಲಿ ಅಂದ್ಬಿಟ್ಟು ಹೇಳಿ ಅಕ್ರಮವಾಗಿ ಒಂದು ಆರ್ ಟಿ ಸಿ ಕುಣಿಸ್ಕೊಂಡು ಅದನ್ನ ಇವತ್ತು ಕೋರ್ಟಲ್ಲಿ ಐತೆ ಮ್ಯಾಟ್ರ್. ಇದು ಕೋರ್ಟಲ್ಲಿ ಇದ್ರು ಸದಾ ಸದಾ ಇದನ್ನ ರಿಜಿಸ್ಟರ್ ಮಾಡವನೆ. ಯಾವ ಆಧಾರದ ಮೇಲೆ ಮಾಡ್ದ? ಯಾವತ್ತೂ ಬಂದು ಹೊಲ ಒತ್ತಿಲ್ಲ ಅವನು. ಇಲ್ಲ ಬಂದು ನಂದು ಅನ್ನೋದಕ್ಕೆ ದಾಖಲೆ ಇಲ್ಲ. ಎಪ್ಪತ್ತು ವರ್ಷದಿಂದ ಉಳುಮೆ ಮಾಡ್ತಾರ ಒಂದು ದೊಡ್ಡದು. ಇನ್ನು ಎಲ್ಲೋ ಕುಂತಿ ತೆರ್ಮರಲ್ಲಿ ಕುತ್ಕೊಂಡು ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡ್ಬಿಟ್ಟು ಜಮೀನ ಯಾರೋ ಇನ್ನೊಬ್ರಿಗೆ ರಿಜಿಸ್ಟರ್ ಮಾಡ್ತೀನಿ ಅಂದ್ರೆ ತಾಲೂಕು ಆಡಳಿತ ಏನು ಮಾಡ್ತದೆ? ಸಬ್ ರಿಜಿಸ್ಟರ್ ಏನು ಮಾಡ್ತದೆ? ಇದಕ್ಕೆಲ್ಲ ತಾಲೂಕು ಆಫೀಸೇ ನೇರವಣೆ. ಕೋರ್ಟಲ್ಲಿರೋ ಮ್ಯಾಟ್ರು ಅಷ್ಟು ಸುಲಭ ರಿಜಿಸ್ಟರ್ ಮಾಡಂಗಿಲ್ಲ. ಯಾವ ರೀತಿ ಮಾಡ್ದ ಅವನು, ಯಾವ ರೀತಿ ಮಾಡ್ದ ಸಬ್ ರಿಜಿಸ್ಟ್ರು? ಅದನ್ನೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ಮಾಡಿ ಬಡವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಹಿಂಗಾದ್ರೆ ಬಹಳ ಜನ ಒಕ್ಲಿಸ್ ಬಿಡಿಸ್ಬಿಡ್ತಾರಪ್ಪ. ದುಡ್ಡಿರೋರೇ ದುನಿಯಾ ಆಗೋದಾದ್ರೆ
ನ್ಯಾಯ ಬಗೆಹರಿಸಲು ಯಾವ
ಹೋರಾಟಕ್ಕೆ ಹೈಕೋರ್ಟಲ್ಲಿ ಐತೆ. ಹೈಕೋರ್ಟಲ್ಲಿ ಜಿಲ್ಲಾಡಳಿತಕ್ಕೂ ತಗೋಬತ್ತೀವಿ.
ಗಮನ ತರಲಿಲ್ಲ ಸರ್, ಜಿಲ್ಲಾಡಳಿತಕ್ಕೂ ತರ್ತೀವಿ ಸರ್. ಯಾಕೆಂದ್ರೆ ಇಂಥ ಒಂದು ಏಳೆಂಟು ಕೇಸ್ ಆಗಿದೆ ಸರ್.
ಯಾಕೆಂದ್ರೆ ಇದು ಹೈಕೋರ್ಟಲ್ಲಿ ಮ್ಯಾಟ್ರ್ ಹೈಕೋರ್ಟಲ್ಲಿ ಇರೋದ್ರಿಂದ ಹೈಕೋರ್ಟಲ್ಲಿ ಇಟ್ಕೊಂಡು ಹೈಕೋರ್ಟ್ ಹೈಕೋರ್ಟ್ ಕಾಪಿ ಐತೆ.
ಬಳೆದ ಏಳೆಂಟು ಕೇಸು
ಕುಂಟ್ಲಿಂಗಪ್ಪ ಚೆನ್ನಪ್ಪ ತಂದೆ ಕುಂಟ್ಲಿಂಗಪ್ಪನಿಗೆ ಸಾಗುವಳಿ ಕೊಟ್ಟಿರ್ತಕ್ಕಂಥದ್ದು ಆಯ್ತಾ.
ಅಲ್ಲಿಂದ ಕೇಸು
ಅಲ್ಲಿಂದ ಇವ್ರು ಯಾರೋ ಶಾನ್ಭಾಗ್ರು ಮಧ್ಯೆ ಉಟ್ಕೊಂಡ್ರು ಅವರು. ಅವ್ರು ಉಟ್ಕೊಂಡ್ಮೇಲೆ ಕೇಸ್ ಹಾಕೊಂಡಿರ್ತಕ್ಕಂಥ ಹೈಕೋರ್ಟ್ ಆದೇಶ ಇದು.
ಆದೇಶ ಸರ್, ಇವರಂತೆ ಆಗಿರ್ತಕ್ಕಂಥದ್ದು
ಹೈಕೋರ್ಟ್ ಆದೇಶ ಇವರಂತೆ ಆಗಿರೋದು ಆದೇಶದ ಕಾಪಿಗಳಿವು.
ಒಂದು ಕಡೆ ತೆಗಿ
ಈಗ ಕೊನೆಯಲ್ಲಿ ಈಗ ಹೋದ ತಿಂಗಳು ಕಳೆದ ತಿಂಗಳು ಹದಿನೇಳನೇ ತಾರೀಕಲ್ಲಿ ಆ ಶಾನ್ಭಾಗ ರಿಜಿಸ್ಟರ್ ಮಾಡವನೆ.
ರಿಜಿಸ್ಟರ್ ಆಗಿರೋದು ಬೆಂಗಳೂರಲ್ಲಿ ಇಟ್ಕೊಂಡು
ಯಾವ ರೀತಿ ಮಾಡ್ದ ಅವನು?
ಎಂಟನೇ ದಿನಕ್ಕೆ ಮಾಡಿರೋದು ಅಣ್ಣ.
ಹೇಳು, ಬೆಂಗಳೂರಲ್ಲಿ ಅಂತ ಹೇಳು.
ಆ ಅವ್ನು ಎಲ್ಲಿ ರಿಜಿಸ್ಟರ್ ಮಾಡ್ದ ಅನ್ನೋದು ಮುಖ್ಯ ಅಲ್ಲ. ಬಡವ್ರಿಗೆ ಅನ್ಯಾಯ ಆಯ್ತದೆ. ಜಿಲ್ಲಾಡಳಿತ ಇರ್ಬೋದು, ತಾಲೂಕಾಡಳಿತ ಇರ್ಬೋದು, ಬಡವ್ರನ್ನ ರಕ್ಷಣೆ ಮಾಡಬೇಕು. ತಾಲೂಕಾಡಳಿತ ವಿಫಲ ಆಗಿದೋ ಇಲ್ಲ ಸಬ್ ರಿಜಿಸ್ಟ್ರು ದುಡ್ಡು ಇಸ್ಕೊಂಡು ವಿಫಲ ಆಗಿದಾನೋ ಅದು ಗೊತ್ತಿಲ್ಲ. ಬಡವ್ರಿಗೆ ನ್ಯಾಯ ಒದಗಬೇಕು. ಇದು ಏನೇ ಆಗಲಿ ಹೋರಾಟ ನಾವು ಇನ್ನೂ ಕೋರ್ಟಲ್ಲಿ ಐತೆ, ಕೋರ್ಟಲ್ಲೇ ಇನ್ನೂ ಹೋರಾಟ ಮಾಡ್ತೀವಿ ನಾವು. ಕೋರ್ಟ್ ಮುಖಾಂತರ ನಾವು ಹೋರಾಟ ಮಾಡ್ತೀವಿ. ವ್ಯಕ್ತಿ ಯಾರೋ ಅಳತೆ ಮಾಡ್ಕೊಂಡಿರ್ತಕ್ಕಂಥವ್ರನ್ನ ತಡೆ ಹೊಡೆದು ನಿಲ್ಸಿದೀವಿ. ಯಾಕೆಂದ್ರೆ ಬಡವ್ರಿಗೆ ನ್ಯಾಯ ಸಿಗ್ಬೇಕು ಸ್ವಾಮಿ. ಇವತ್ತು ಉಳುವವನೇ ಒಡೆಯ ಅಂತ ಒಂದು ಕಾನೂನಿತ್ತು, ಆ ಪ್ರಕಾರ ಉಳುವವನಿಗೆ ನ್ಯಾಯ ಸಿಗ್ಬೇಕೇ ಹೊರತು ಎಲ್ಲೋ ಕುಂತ್ಕೊಂಡು ಬಂದವನಿಗೆ ಇದು ನಾವು ತೆಗ್ಸ್ಕೊಡಕ್ಕೆ ಯಾವುದೇ ರೀತಿ ನಾವು ವಿಫಲ ಆಗಲ್ಲ. ಇದು ಏನಾರು ಆಗಲಿ ಹೋರಾಟ ಮಾಡ್ತೀವಿ. ಹೈಕೋರ್ಟ್ ಇಲ್ಲ ಸುಪ್ರೀಂ ಕೋರ್ಟ್ಗಾಗಲಿ ಹೋರಾಟ ಮಾಡಿ ನಾವು ನಮ್ಮೂರು ಬಡ ಜನಕ್ಕೆ ನಾವು ಉದ್ಧಾರ ಮಾಡ್ತೀವಿ ಅವ್ರನ್ನ.
ತಾತನ್ ತಾವಿಂದುವೇ ನಾವೇ ಮಾಡ್ತಾ ಇರೋದು. ಬೆಂಗಳೂರು ಹೈಕೋರ್ಟ್ ಅಲ್ಲಿ ನಮ್ಮಂತೆನೆ ಆಗಿರೋದು ಎರಡು ಕೋರ್ಟ್ ಅಲ್ವೇ. ಈಗ ನಮ್ಮ ತಂದಿರು ಮಾಡ್ತಾರೆ, ನಮ್ಮ ತಮ್ದಿರು ನಮ್ಮ ಅಪ್ಪ ಮಾಡಿದ್ದು ಅಲ್ದೇ ನಮ್ಮ ತಮ್ದಿರು ಮಾಡ್ತಾರೆ, ನಾವೇ ಮಾಡ್ತಾ ಇರೋದು ಜಮೀನ. ಈಗ ಇದ್ ಮಾಡ್ಕೊಂಡು ಇದ್ ಮಾಡ್ಕೊತಾ ಬ- ಬಂದವ್ರೆ ಈಗ ಅಳತೆ ಮಾಡಕ್ಕೆ ಅಂತ. ನಮ್ಗೆ ನ್ಯಾಯ ಕೊಡ್ಸಿ ಅಷ್ಟೇ.
ನೀ ಮಾತಾಡೋ ಮಾತಾಡ.
ಒಂದು ಜಾತಿ ಪ್ರಮಾಣಕ್ಕೆ ಒಂದು ತಿಂಗಳಾನ್ಗಟ್ಲೆ ಅಲಿಸ್ತಾರೆ ವಿಧಾನಸಭಾ ಇದ್ರ ಇದ್ರಲ್ಲಿ. ಇವ್ರಿಗೆ ಒಂದು ವಾರಕ್ಕೆ ಮಾಡಿಕೊಟ್ಟವ್ರೆಲ್ಲ ನಮ್ಗೀಗ ಮನೆ ಬೇಕು, ಮಾಡಿಕೊಡಿ. ಹಿಂಗಾದ್ರೆ ನಾವು ಬಡವ್ರ ಬಗ್ರು ಏನು ಮಾಡೋದು?
ರಿಜಿಸ್ಟ್ರಿಗೆ ದುಡ್ಡು ನಾವು ಕೊಡ್ತೀವಿ.
ಹಾಂ, ಏನು ಮಾಡೋದು? ಇವ್ರು ಏನು ಮಾಡ್ತಾವ್ರೆ? ದುಡ್ಡು ಇಸ್ಕೊಂಡು ದುಡ್ಡಿರೋರ್ಗೆ ಮಾಡಿಕೊಟ್ರೆ ನಾವು ಯಾವ ಅನಾಥಾಶ್ರಮ ಸೇರ್ಕೊಳ್ಳೋದು ಹೇಳಿ? ನಮಗೆ ಮನೆ ಬೇಕು. ಆ ಪಾಂಡವಪುರದಲ್ಲ ಈಗ ನಮ್ಮ ಮನೆ, ಇಲ್ಲೊಂದು ಮನೆ ಬೇಕು, ಮಾಡಿಸ್ಕೊಟ್ಟಾರ? ಒಂದು ತಿಂಗಳಾನ್ಗಟ್ಲೆ ಅಲಿಸ್ತಾರೆ ಒಂದು ಜಾತಿ ಪ್ರಮಾಣ ಪತ್ರಕ್ಕೆ. ಯಾಕೆ ಮಾಡ್ತಾರೆ ಹಂಗೆ? ಅದ ಹೊಸಿ ತಿಳುವಳಿಕೆ ಮಾಡಿ ಅವ್ರಿಗೆ ನಮಗೆ ಹೇಳಿ ನಮ್ಗೆ ನ್ಯಾಯ ಕೊಡಿಸ್ಕೊಡಿ.
ಇಷ್ಟೇ. ಆಮೇಲೆ ಪೋತಿ ಖಾತೆ ಆಗದಿದ್ರು ಬೇಡ ಅಣ್ಣ, ಕುಂಟ್ಲಿಂಗಪ್ಪನ ಪೋತಿ ಖಾತೆನೂ ಇವ್ರಿಗೆ ಆಯ್ತು. ಇವ್ನು ಯಾವುದೋ ಒಂದು ಆರ್ ಟಿ ಸಿನ ಇವಳ ಸಾನುಭಾಗ ನಮ್ಮ ಊರೆಲ್ಲ ಅವ್ನ ಕೈಲೇ ಇತ್ತು. ಎಲ್ಲಾನು ಬರ್ದ್ಬಿಡುವ. ಈಗ ಇಪ್ಪತ್ತು ಗುಂಟೆ ಕಳೆದೇ ಇಲ್ಲ. ನಾವು ಅದು ಮೆಂಬರ್ ಆಗಿದ್ದ ನಮ್ಮ ತಾತ, ನಿಮ್ಮ ಇವರು ಮೇಲ್ಗಡೆ ಮಹೇಶಮ್ಮ ಅಪ್ಪ ಕಳೆದ್ರು, ಕಳಿಬೇಕು ತಾನೆ.
ಮಾಡಿಸ್ಕೊಡ್ತೀನಿ. ನನ್ನ ಆಫೀಸ್ಗೆ ಒಂದು ಕೇಸ್ ಹಾಕಿಸ್ತೀನಿ ಒಂದು ನಿಮಿಷ. ನಿಮ್ಗೆ ಬೇಕು ಅಂದ್ರೆ ಇವತ್ತು ಸ್ಟೇ ಕೊಡ್ತೀನಿ ನಾನು.
ಈ ಆರ್ ಐಗಳು ಇಷ್ಟೊಂದು ತಪ್ಪು ಮಾಡ್ತಾರೆ ಸರ್. ನಮ್ಮ ಗ್ರಾಮಸ್ಥರನ್ನ ತಗೊಂಡಿಲ್ವ ಸರ್?
ಈಗ ಯಾವಾಗ ಆಗಿರೋದು? ವಿ ಎಗಳು ಒಂದು ಹದಿನೈದು ದಿನದಿಂದ ಸ್ಟ್ರೈಕಲ್ಲಿ ಇದ್ದಾರೆ.
ಸರ್ ಆಯ್ತು, ಒಂದು ತಿಂಗಳಾಗಿದೆ ಸರ್. ನಾವು ದಿನನಿತ್ಯ ಅವ್ರ ಹತ್ರ ಸಂಪರ್ಕ
ವಿ ಆರ್ ಐ ಖಂಡಿತ ಗಮನಕ್ಕೆ ತರ್ಬೇಕು ನಿಮ್ಗೆ. ಇವಾಗ ಊರಲ್ಲಿ ಪ್ರಚಾರ ಪಡಿಸಿ ಯಾವುದೇ ಖಾತೆ ಆದ್ರೂ ಕರ್ಸಿ ಅವ್ನ ಆರ್ I ಕರ್ಸಿ ಒಂದು ನಿಮಿಷ. ಈಗ ಒಂದಿಬ್ರು ತಹಶೀಲ್ದಾರ್ ಹತ್ರ ಹೋಗಿ ಆರ್ I ಕರ್ಸಿ ಒಂದು ನಮ್ ಗ್ರೌಂಡ್ ರಿಪೋರ್ಟು ಗ್ರೌಂಡ್ ನನಗೊಂದು ಕೊಡಿ, ನನಗೊಂದು ಕೊಡಿಸಿ ಮೇಲ್ಗಡೆ. ನಾನು ಅರ್ಜೆಂಟ್ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ, ಮತ್ತೆ ಎರಡು ಗಂಟೆಗೆ ಬರ್ತೀನಿ.
ಬರ್ತೀವಿ ನೀವೀಗ ಬರ್ಸ್ಕೊಂತ.